ಎಷ್ಟಪ್ಪ ಆರದು?
ಮಧ್ಯಾಹ್ನ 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 ಇದೆ.
ಹಾಂ, ಯಾವ್ದು ಅರವತ್ತು ರೂಪಾಯಿ?
ನಿಮ್ಮನ್ನು ಹಿಡಿದು ಬಿಡ್ತೀನಿ, ಇಲ್ಲ ಚೂರೇ ತೆಗಿತೀನಿ ಕಣ.
ಹಾಂ, ತಗೊಳ್ಳಿ.
ಹಾಯ್, ನಮಸ್ತೆ, welcome back to my channel Chirag Chithra YouTube channel. ನಾವು ಇವತ್ತಿನ ಬ್ಲಾಗಲ್ಲಿ ನಮ್ಮ ತಂದೆ ವರ್ಷದ ಕಾರ್ಯದ ತಿಥಿ ಇರೋದ್ರಿಂದ ಸ್ವಲ್ಪ ಸಾಮಾನು ತಗೊಳ್ಳೋಣ ಅಂತ ಕೊಳ್ಳೇಗಾಲಕ್ಕೆ ಬಂದಿದ್ದೀವಿ. ಫಸ್ಟು ಹೋಗಿ ಪೂಜೆ ಸಾಮಾನು, ಹೂವು, ಕಡಲೆಪುರಿ, ಸ್ವೀಟು ಹಾಗೂ ಬಾಳೆಹಣ್ಣು ಎಲ್ಲ ತಗೋತಾ ಇದ್ದೀವಿ. ನಮ್ಮ ಅಕ್ಕ ತಗೋತಾ ಇದ್ದಾರೆ. ಫ್ರೆಂಡ್ಸ್, ನಾವೆಲ್ಲ ಸಾಮಾನೆಲ್ಲ ತಗೊಂಡು ಸಾಯಂಕಾಲ ಆಗಿತ್ತು. ಹಾಗೆ ಅಲ್ಲಿ ಪಾನಿಪುರಿ ತಿನ್ಕೊಂಡು ಒಂದು ಮಿನಿ ಮಾಲ್ ಇತ್ತು, ಅಲ್ಲಿ ಸಾಮಾನು ಪರ್ಚೇಸ್ ಮಾಡಿಕೊಂಡು ಮನೆಗೆ ಹೋಗಿದ್ದೀವಿ.
ಸಾಕು ಸಾಕು ಅಷ್ಟೇ. ಏನು ಇದು ಆನೆ ಮುಂದ್ಗಡೆ ಅಡ್ಡ ಇದೆ.
ಫ್ರೆಂಡ್ಸ್, ಬೆಳಗಿನ ಜಾವ ಹತ್ತುವರೆಯಲ್ಲಿ ನಮ್ಮ ತಂದೆಯವರಿಗೆ ಫಲಾಹಾರ ಪೂಜೆ ಮಾಡಬೇಕಿತ್ತು. ಅದಕ್ಕೆ ಬಂದು ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾ ಇದ್ದೀವಿ. ಇವಾಗ ನನ್ನ ತಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಇವಾಗ ಅಲ್ಲಿಂದ ಮುಗಿಸಿ ಮನೆಗೆ ಬಂದು ಸಾಯಂಕಾಲ ಅಡುಗೆ ಮಾಡಿ ಎಡೆ ಇಕ್ಕಬೇಕು, ಅದಕ್ಕೆ ರೆಡಿ ಮಾಡ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀವಿ. ಮುದ್ದೆ ರೆಡಿ ಆಗ್ತಾಯಿದೆ ಫ್ರೆಂಡ್ಸ್, ನೋಡಿ ಎಲ್ಲ ಊಟ ಮಾಡ್ಕೊಳ್ಳಿ. ಇಲ್ಲಿ ಅವ್ರು ಏನು ರೆಡಿ ಮಾಡ್ತಾಯಿದ್ದಾರೆ.
ಸೌತೆಕಾಯಿ ಹಚ್ಚಿದ್ದಾರೆ. ಆಮೇಲೆ ಈರುಳ್ಳಿ, ನಿಂಬೆಹಣ್ಣು. ಇಲ್ಲೇನು ಮಾಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಕಬಾಬು ರೆಡಿ ಮಾಡ್ಕೋತಾ ಇದ್ದಾರೆ. ಕಾರ್ಯ ಅಂದಮೇಲೆ ಇದೆಲ್ಲ ಮಾಡಬೇಕು ನೋಡಿ. ಗ್ಯಾಸು ಅಲ್ಲಿ ಫಿಟ್ ಮಾಡೋದ್ರಿಂದ ಇವರು ಇಂಡಕ್ಷನ್ ಸ್ಟವನ್ನು ಬಳಸ್ಕೊಂಡು ಕಬಾಬ್ ರೆಡಿ ಮಾಡ್ಕೋತಾ ಇದ್ದಾರೆ. ಇದೇನೂ ಇಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಮಾಡ್ಕೋಬೋದು ಇದನ್ನು ಇಂಡಕ್ಷನ್ ಸ್ಟವ್ಲಿ.
ಸುಡೋಲ್ಲ ಕೈ.
ಕೈ ಸುಡಲ್ಲ, ಚೆನ್ನಾಗೂ ಆಗುತ್ತೆ.
ಕರೆಂಟು ಹೋಗಲ್ಲ, ಕರೆಂಟು ಹೊಡೆಯಲ್ಲ.
ಕರೆಂಟ್ ಗಿರೆಂಟ್ ಏನು ಹೊಡೆಯಲ್ಲ. ನಮಗೆ ಗ್ಯಾಸ್ ತೀರೋದಾಗ ಫುಲ್ ಹೆಲ್ಪ್ ಆಗುತ್ತೆ ಈ ಸ್ಟವ್. ಇವರು ನನ್ನ ತಂಗಿ ಭಾಗ್ಯಮ್ಮ ಅಂತ. ಫ್ರೆಂಡ್ಸ್, ಇದು ಚಿಕನ್ ಸಾಂಬಾರು ಮಾಡಿಟ್ಟಿದ್ದಾರೆ.
ನಮಗೂ ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ಇದು ರೈಸ್ ರೈಸ್ ಮಾಡಿದ್ದಾರೆ.
ಜಾಸ್ತಿ ಮಾಡ್ಕೊಳ್ಳೋದಿಲ್ಲ.
ಫ್ರೆಂಡ್ಸ್, ಇದು ಚಿಕನ್ ಗ್ರೇವಿ. ಅಲ್ಲೇನಿದೆ ಅಂತ ನೋಡೋಣ ಫ್ರೆಂಡ್ಸ್. ಇದು ಬಿರಿಯಾನಿ ಮಾಡಿಟ್ಟಿದ್ದಾರೆ. ಎಲ್ಲ ಮುಚ್ಚೋಣ ಅಲ್ಲೇ. ಚೆನ್ನಾಗಿ ಆಗ್ತಾ ಇದೆ, ಮಾಡಿದರೆ ಪರವಾಗಿಲ್ಲ. ಎಸ್ ಫ್ರೆಂಡ್ಸ್, ಮುಗಿತಾ ತುಂಬ ದಪ್ಪ ಆಯಿತು, ಸಣ್ಣ ಮಾಡಿ.
ಒಂದು ಮುದ್ದೆ ಮಾತ್ರ ದಪ್ಪಗ ಕಲ್ಕಿ ತಕ್ರು ವಾಸನೆ.
ಎಲ್ಲ ಹಾಲಲ್ಲೇ ಮಾಡ್ಕೋತಾ ಇದ್ದಾರೆ.
ಎಂಜ ಅವ್ನ ಕಣ್ಣಕ್ಕೆ ಮಾತ್ರ ಪೂಜೆ ಮಾಡ್ತಾನೆ ನಾನು.
ಅಯ್ಯಯ್ಯೋ, ತಿರುಗ್ತಾ.
ಗಂಜಕ ಇದು ಬೆಂಕಿ ಪಟ್ಟ ಕೊಡು ನಂಜಿ.
ಅಲ್ಲಿ ಇರ್ತಾನೆ. ನೀವ್ ಯಾರಂಗ್ ಸುತ್ತ ಹೊಡೆದ್ರೆ ಆ ಕೂಸು ಅಂತ ಸುತ್ತ ಹೊಡಿತಾವದ.
ಮಡ್ಗು ಮಡ್ಗು.
ಫ್ರೆಂಡ್, ಇದು ಚಿರಾಗ್ ಬರ್ತಡೇ ಒಂದು ವರ್ಷದ ಒಂದು ತಿಂಗಳ ಹಿಂದೆ ತೆಗೆದ ಫೋಟೋ ಇದು.
ಇಲ್ಲಾದ ತಡ ಇಲ್ಲಾದ.
ಇದು ಚಿತ್ರ ಜೊತೆ ತೆಗೆದ ಫೋಟೋ. ಇದು ನಮ್ಮಪ್ಪ ಚಿಕ್ಕ ವಯಸ್ಸಲ್ಲಿ ನಾವಿಬ್ಬರು ತಗೊಂಡಿರೋ ಫೋಟೋ ಇದು. ಫ್ರೆಂಡ್ಸ್, ನಮ್ಮ ತಂದೆ ಹೋಗಿರೋದನ್ನ ನಾವು ಮಿಸ್ ಮಾಡ್ಕೋತಾ ಇದ್ದೀವಿ. ಅವರು ಆಸ್ಪತ್ರೆಯಲ್ಲಿದ್ದ ನೆನಪು ಈಗಲೂ ನಮಗೆ ಕಾಡ್ತಾ ಇದೆ. ಈ ಬ್ಲಾಗ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Thank you.